ಕಡಲೆಕಾಯಿ ಬೀಜ ತಿಂತ ಇದ್ರ ಒಂದೂವರೆ ವರ್ಷದಿಂದ ಮಾಡಿದಾಗ ಹಾಳು ಮಾಡಿ ಹಳ್ಳ ಹಿಡಿಸ್ಬಿಟ್ಟು ಎಲ್ಲಾನು ಈಗ ಅರ್ಹರು ಅನರ್ಹರು ಬಂತ ನಿಂದ್ರೆ ಹುಣ್ಣಾಗತ್ತೆ, ಕೊಳತು ನಾರತ್ತೆ ಆಮೇಲೆ ನಿಂದು ಅಂತ ಸಂಪೂರ್ಣವಾಗಿ ಹದಗೆಟ್ಟು ಹಳ್ಳ ಹಿಡಿಯಕ್ಕೆ. Karnataka you are driving towards bankruptcy ಅಂತ ಇದ್ದೆ ನಾನು ಒಂದ್ಸರಿ. ನುಡಿದಂತೆ ನಡೆದಿದ್ದೇವೆ, ನಡಿಬೇಕು.
ಹೌದು, ಕೊಡ್ಲೇಬೇಕು.
ಹಾಕಿದ್ರಿ, ಊರೂರಲ್ಲೆಲ್ಲ ಅಂಟಿಸಿದ್ರಿ, ನುಡಿದಂತೆ ನಡೆದಿದ್ದೇವೆ, ಈಗ ನಡೀರಿ ನುಡಿದಂತೆ. ಕೆಲವರು ಎಡವಿ ಬೀಳಬಹುದು ಎಂದು ಎಚ್ಚರಿಕೆಯಿಂದ ಹೆಜ್ಜೆ ಹಾಕುತ್ತಾರೆ. ಇನ್ನು ಕೆಲವರು ಎಡವಿ ಬಿದ್ದರೂ ಬಿದ್ದೇ ಇಲ್ಲವೆಂಬಂತೆ ನಾಟಕವನ್ನು ಆಡುತ್ತಾರೆ. ಕೆಲವರಿಗೆ ಕೆಟ್ಟ ಮೇಲಾದರೂ ಬುದ್ಧಿ ಬರುತ್ತೆ, ಅಥವಾ ಕೆಡುತ್ತೇವೆ ಎಂದು ಗೊತ್ತಾದರೂ ಬುದ್ಧಿ ಬರುತ್ತೆ. ಕೆಲವರಿಗೆ ಕೆಡುವವರೆಗೂ ಬುದ್ಧಿ ಬರುವುದಿಲ್ಲ. ಈ ರಾಜ್ಯ ಸರ್ಕಾರದ ಹಣೆ ಬರಹ ಅದೇನೇ, ಅನುಮಾನನೇ ಇಲ್ಲ.
ಅದು ಹ್ಞೂ
ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಪರಿಸ್ಥಿತಿ.
ಹ್ಞೂ
ಗ್ಯಾರಂಟಿ ಯೋಜನೆಗಳು ಅವೈಜ್ಞಾನಿಕ ಮತ್ತು ಬಡತನವನ್ನು ನಿರ್ಮೂಲನೆ ಮಾಡುವ ಯೋಜನೆ ಅಲ್ಲ, ಅದನ್ನು ರೂಪಿಸಿರುವ ರೀತಿ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳೋಕೆ ರೆಡಿ ಇರಲಿಲ್ಲ.
ಹೌದು
ವಾದ ಏನಿತ್ತು, ಬಂದಂಗೆ ಮೀಸೆ ಎಗರ್ಸ್ಕೊಂಡು ವಾದ ಮಾಡ್ತಿದ್ರು ಎಲ್ಲ. ಏನು ಅಬ್ಬಬ್ಬಬ್ಬ ಎದೆ ಒಪ್ಸಿದ್ ನೋಡ್ಬೇಕಾಗಿತ್ತು ಒಬ್ಬೊಬ್ರುವೆ.
ಹ್ಞೂ
ಈಗಲೂ ಹೇಳ್ತೀನಿ, ಈಗ ಬಸವಳಿದು ಹೋಗಿದೆ, ಹೋಗಿಲ್ಲವಾ ಬೇಡ, ಹಾಗೇ ಇರಿ. ನಾನು ಎಷ್ಟು ದಿನದಿಂದ ಇದನ್ನು ಹೇಳಿ ಹೇಳಿ ಸಾಕಾಗಿದೆ.
ಹೌದು,
ಹುಣ್ಣಾಗತ್ತೆ, ಕೊಳತು ನಾರತ್ತೆ ಆಮೇಲೆ ನಿಮ್ಮದು ಅಂತ.
ಅಲ್ಲಿವರೆಗೂ ಬಿಡಬೇಕು.
ಬಸವಳಿದು ಹೋಗಿದೆ ಅಂತ ನಮ್ಮ ಲೆಕ್ಕಾಚಾರ ಈಗಲೇ ಇದೆ. ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ಒಂದೊಂದೂವರೆ ವರ್ಷ ಬೇಕು ಸಂಪೂರ್ಣವಾಗಿ ಹದಗೆಟ್ಟು ಹಳ್ಳ ಹಿಡಿಯಕ್ಕೆ.
Okay,
Karnataka you are driving towards bankruptcy ಅಂತ ಇದ್ದೆ ನಾನು ಒಂದ್ಸರಿ.
ಹೌದು
ಆ ಆರೋಪ ಸ್ವಲ್ಪ ಅತಿರೇಕ ಅನ್ನಿಸಿದರೂ ಆ ಹಂತಕ್ಕೆ ಹೋಗ್ತೀರಿ ಅಂತ ನನ್ನ ವಾದ. ಕಳೆದ ಎಂಟು ತಿಂಗಳಲ್ಲಿ ಗ್ಯಾರಂಟಿಗಳಿಗೆಂದು ರಾಜ್ಯ ಸರ್ಕಾರ ನಲವತ್ತು ಸಾವಿರ ಕೋಟಿನ ಖರ್ಚು ಮಾಡಿದೆ. ಮಾಡಬೇಕು, ನುಡಿದಂತೆ ನಡೆದಿದ್ದೇವೆ, ನಡೀಬೇಕು.
ಹೌದು, ಕೊಡಲೇಬೇಕು.
ಹಾಕಿದ್ರಿ, ಊರೂರಲ್ಲೆಲ್ಲ ಅಂಟಿಸಿದ್ರಿ, ನುಡಿದಂತೆ ನಡೆದಿದ್ದೇವೆ, ಈಗ ನಡೀರಿ ನುಡಿದಂತೆ.
ಹ್ಞೂ
ಯಾವನ್ ಬೇಡ ಅಂದೋ ನಿಮ್ಮನ್ನ. ಇದು ಸರ್ಕಾರ ಅಂದಾಜು ಮಾಡಿದ್ದಕ್ಕಿಂತ ಹತ್ತು ಸಾವಿರ ಜಾಸ್ತಿ. ನೋ, ಇದನ್ನು ಹೇಳಿದ್ವಿ ಆ ಟೈಮಲ್ಲಿ. ಇದು ಆರಂಭಿಕ ಮೊತ್ತಗಳು, ಈ ಮೊತ್ತಗಳು ಹೆಚ್ಚಾಗುತ್ತಾ ಹೋಗುತ್ತೆ, ಇಳಿಯಲ್ಲ
ನಿಜ, ಹೌದು, ಹೇಳಿದೆ,
ಹೇಳಿತ್ತು. ಎಲ್ಲ ಕಡೆ ಬಡವರ ವಿರೋಧಿಗಳು ಬಡತನದ ವಿಚಾರದಲ್ಲಿ ಬಂದರೆ ಅಡ್ಡ ಬರ್ತಾರೆ.
ಕೇಳಿಸ್ಕೊಳ್ಳಿಲ್ಲ.
ಸಿರಿವಂತರು, ಉಳ್ಳವರು, ಬದುಕು, ಭಾವನೆ.
ಹ್ಞೂ ಬದುಕು ಭಾವನೆ.
Where is where are you D C M? ಬರ್ರಿ. ಆಲ್ ರೈಟ್, ಈಗ ಮಜಾ ಇದೆ ಇದು. ಇದೊಂದು beautiful experiment, that is ಡಿಸೈನ್ ಟು ಫೇಲ್ ಇದು. ಫೇಲ್ ಆಗ್ಬೇಕು ನೀವು ಒಂದ್ಸರಿ. ಗ್ಯಾರಂಟಿಗಳ ಬರ್ ಅವೈಜ್ಞಾನಿಕವಾಗಿ ರೂಪಿಸಿರುವ ಗ್ಯಾರಂಟಿ ನಾನು ಹೇಳ್ತಿರೋದು,
ಗ್ಯಾರಂಟಿನೇ ತಪ್ಪು ಅಂತಲ್ಲ ಹೇಳಿದ್ರಿ.
ಗ್ಯಾರಂಟಿ ಅಲ್ಲ. ಇದನ್ನು ಸಾವಿರ ಸರಿ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತೀನಿ.
ಹೌದು,
ಕೆಪ್ಪಾಗಿದ್ರೆ ಕಿವಿ ಹೋಗಿ ರಿಪೇರಿ ಮಾಡಿಸ್ಕೊಂಬಂದು ಯಾರು ಕೇಳಿಸ್ಕೊಳ್ಳಿ ಕನಿಷ್ಠ. ಬೇರೆ ಎಲ್ಲ ಕೇಳತ್ತೆ ನಿಮಗೆ ಕಿವಿಗೆ. ಅಣ್ಣ ಅವ್ನು ಹಂಗಂತ ಅವನಂತೆ, ಹೌದಾ ಅಂತ ಇವರು, ಅಣ್ಣ ಇವನು ಹಿಂಗಂತ ಇದ್ದಾನಂತೆ, ಅದು ಕೇಳುತ್ತೆ, ಇದು ಕೇಳಲ್ಲ ನಿಮ್ಮ ಕಿವಿಗೆ. ಸರ್ಕಾರಕ್ಕೆ ಆಗ್ತಾ ಇಲ್ಲ, ಸಹಜವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಹಣ ಇಲ್ಲ, ಇದೆ ಅಂತ ಬೋಳೆ ಬಿಡೋದು, ಸುಳ್ಳು ಬಿಡೋದು. ಇದೆ ಯಾರು ಹೇಳಿದ್ದು ಸುಳ್ಳು ಅಂದ್ಬಿಡೋದು. ನೀವು ಅಂದುಬಿಟ್ರೆ ಯಾರು ಹೇಳಿದ್ದು ನನಗೆ ಗಾಯ ಆಗಿದೆ, ಗಾಯ ಇಲ್ಲ ಅಂತಂದು ಬ್ಯಾಂಡೇಜ್ ಕಟ್ಟಿದ್ರೆ ಗೊತ್ತಾಗಲ್ವಾ?
ನಡಿಬೇಕಲ್ಲ.
ಈಗ ಹೈಕಮಾಂಡ್ ಅಂಗಳಕ್ಕೆ ಹೋಯ್ತಂತೆ. ಅಲ್ಲಲ್ಲಲ್ಲಲ್ಲ ಅಲ್ಲಿಗೆ ಹೋಗಿದೆಯಾ?
ಹ್ಞೂ ಸರ್,
ಓ ವೆರಿ ಗುಡ್. ಉಸ್ತುವಾರಿಯನ್ನು ಭೇಟಿ ಮಾಡಿದ್ರಂತೆ ರಾಜ್ಯ ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ಮತ್ತು ಇನ್ಯಾರೋ ಮಾದೇವಪ್ಪನೋ ಯಾರೋ. ಸರ್, ಇದೊಂದು ಸ್ವಲ್ಪ ಮಾರ್ಪಾಡುಗಳು ಮಾಡಬೇಕು, ಗ್ಯಾರಂಟಿ ಯೋಜನೆಗಳು ಅರ್ಹರನ್ನು ಮಾತ್ರ ತಲುಪಬೇಕು. ಕಡಲೆಕಾಯಿ ಬೀಜ ತಿಂತಾ ಇದ್ರ ಒಂದೂವರೆ ವರ್ಷದಿಂದ ಮಾಡಿದಾಗ ಹಾಳು ಮಾಡಿ ಹಳ್ಳ ಹಿಡಿಸ್ಬಿಟ್ಟು ಎಲ್ಲನೂ ಈಗ ಅರ್ಹರು ಅನರ್ಹರು ಬಂತ ನಿಮ್ಗಳಿಗೆ?
ಇಲ್ಲಿವರೆಗೂ ಎಚ್ಚರ ಆಗಲಿಲ್ಲ.
What sort of leaders you are? Common economic sense ಇಲ್ಲದೆ ತರೋ ಯೋಜನೆಗಳಿಗೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡಿ ಸಾರ್ ಅಂತಿದ್ದಾರಂತೆ ಅವರು. ನಾನು D M D C M ಜೊತೆ ಚರ್ಚೆ ಮಾಡ್ತೀನಿ ಅಂದ್ರಂತೆ. ಯಾಕೆ ಯಾಕಪ್ಪ ಚರ್ಚೆ ಮಾಡಬೇಕು? ಅವರು ಪಾಪ ಉಸ್ತುವಾರಿ ಹಿಡ್ದಿದ್ರಿ, ಹಿಂಗೆ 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 ಹಿಡಿದ್ರಿ
ಹೌದು, ಫಲಕಗಳನ್ನ
ಫಲಕಗಳನ್ನು ಸಾಲಾಗಿ ನಿಲ್ಲಿಸಿದ್ದು ನಿಲ್ಲಿಸಿದ್ದೆ, ಇಡಿಸಿದ್ದು ಇಡಿಸಿದ್ದೆ ಫೋಟೋ.
ತೆಗ್ಸಿದ ತೆಗ್ಸಿದ
ಈಗ ಸಿ ಎಂ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂದಿದ್ರು. ಆದ್ರೆ ಈಗ ಅವರು ಗ್ಯಾರಂಟಿ ಸಮೀಕ್ಷೆಗೆ ಒಲವು ತೋರಿದ್ದಾರಂತೆ. ಯಾಕೆ ಯಾಕೆ ಸಮೀಕ್ಷೆ ಮಾಡಬೇಕು?
ಹ್ಞೂ ಕೊಡ್ತೀವಿ ಎಲ್ರಿಗೂ ಒಂದು.
ಸಮೀಕ್ಷೆಯಲ್ಲಿ ಅನರ್ಹ ಫಲಾನುಭವಿಗಳು ಪತ್ತೆಯಾದರೆ ಗ್ಯಾರಂಟಿ ಯೋಜನೆ ಪರಿಷ್ಕರಿಸುವ ಸಾಧ್ಯತೆ ಅಂತೆ. ಅಯ್ಯೋ ಬೋಗಸ್ ಫೆಲೋಸ್ ತಂದು ಪಕ್ಕಾ ಬೋಗಸ್ ಫೆಲೋಸ್ ನೀವು.
ಹೇಗೆ ಸರ್?
ನೀವು ಈ ರಾಜ್ಯದ ದ್ರೋಹಿಗಳು ನನ್ನ ಪ್ರಕಾರದಲ್ಲಿ. ನೀವು ಆರಂಭದಿಂದ ಇದನ್ನು ಮಾಡಿದಾಗ ಅನರ್ಹರು ಫಲಾನುಭವಿಗಳು ಪತ್ತೆಯಾದರೆ ಯೋಜನೆ ಪರಿಷ್ಕರಿಸುವ ಚಿಂತನೆ ಜಾರಿಗೆ ತರೆಯುವಾಗ ಏನು ಮಾಡ್ತಿದ್ರಿ? ಜವಾಬ್ದಾರಿ ಮತ್ತು ಪರಿಣಾಮಗಳಿಲ್ಲದೆ ಪ್ರಣಾಳಿಕೆಗಳನ್ನು ಬರೆದ್ರೆ ಹೀಗೆ ಆಗೋದು.
ಹ್ಞೂ ಭವಿಷ್ಯ.
ಈಗ ಅನರ್ಹರನ್ನು ಹುಡುಕುತ್ತೇವೆ ಅಂತಂದ್ರೆ ಕತ್ತೆ ಕಾಯ್ತಾ ಇದ್ರ ಆಗ ಅಂತ ಕೇಳಬೇಕು ಯಾರು ಒಬ್ರು. ಪ್ಲಸ್ ಮುಖ್ಯಮಂತ್ರಿಗಳಿಗೆ ಕೇಳಬೇಕಾಗತ್ತೆ, ಕಾಕ ಪಾಟೀಲ್ ನಿನಗೂವೆ, ಮಾದೇವಪ್ಪ ನಿನಗೂವೆ, ಯಾಕಪ್ಪ ಕಾಕಾ ಪಾಟೀಲ್ ಮಾದೇವಪ್ಪನ್ ತೆಗಿತೀರಿ ಈಗ?
ಹ್ಞೂ
ಈಗ ಯಾಕೆ ತೆಗಿತೀರಿ ಕಾಕಾ ಪಾಟೀಲು ಮಾದೇವಪ್ಪನ?
ಎಲ್ಲರೂ ಅರ್ಹರು ಅಂದಮೇಲೆ ಅನರ್ಹರು ಯಾಕೆ ಆಗ್ತಾರೆ ಇಲ್ಲಿ?
ಯಾಕಪ್ಪ? ಆಗಸ್ಟ್ ಇಪ್ಪತ್ತೆರಡರ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತಾರಂತೆ, ಗೊತ್ತಿಲ್ಲ ಅದು ಏನು ಮಾಡ್ತಾರೋ ಏನೋ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಯೋಜನೆ ಏನೇನೋ ಡಿ ಸಿ ಎಂ ಉದ್ಘಾಟನೆ ಮಾಡ್ಕೊಂಡಿದ್ದಾರಂತೆ. ನಂಬರ್ ಒನ್, ನಿಮಗೆ ಬುದ್ಧಿ ಬರಲಿ ಅಂತ ನಾನು ಬಯಸ್ಬೇಕಾಗಿತ್ತು, ಈಗ ಬಯಸಲ್ಲ. ನಿಮಗೆ ಬರೋದು ಬೇಡ ಬುದ್ಧಿ, ಜಾರಿಗೆ ತರಬೇಡಿ, ಇದು ಸಮೀಕ್ಷೆ ಮಾಡಿ ಅದನ್ನು ರಿಪೇರಿ ಮಾಡೋಕ್ಕೆ ಹೋಗಬೇಡಿ, ಹೀಗೇ ಕೊಡಿ ದುಡ್ಡನ್ನು, ರಾಜ್ಯ ದಿವಾಳಿ ಆಗಲಿ.
ಏನಾಗುತ್ತೋ ಆಗಲಿ.
ಆಗ ಹೇಳ್ತಿದ್ರಲ್ಲಪ್ಪ, ಅವ್ರ ಮನೆಗೆ ನುಗ್ತಾರೆ ಇವ್ರ ಮನೆಗೆ ನುಗ್ತಾರೆ ಅಂತ, ನಿಮ್ಮ ಮನೆಗೆ ನುಗ್ತಾರೆ ಜನ. ಆಗ ಹಾಕ್ ನಂಗೆ ನುಗ್ತಾರೆ ನೋಡಿ, ಗೊತ್ತಾಗತ್ತೆ ನಿಮ್ಗೆ ಕಷ್ಟ ಏನಂತ.
ಆ ದಿನ ಅಂತ
ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತಾರೆ. ಫಾರ್ಟಿ ಪರ್ಸೆಂಟ್ ಬೊಮ್ಮಾಯಿ ಸರ್ಕಾರ ಮೇ ಹೈ ಹೈ, ಆ ಹೈಯನ್ನ ಇವರು ಪೈ ಥರ ಕಿತ್ಕೊಂಡ್ಬಿಟ್ಟು ಕೊಟ್ಬಿಡ್ತೀವಿ. ಎಲ್ಲೈತು ಫಾರ್ಟಿ ಪರ್ಸೆಂಟಾ?
ಅದೇ ಅವ್ರ ಘೋಷಣೆ ಆಗಿದೆ.
ಎಲ್ಲೈತಾ? ಇನ್ನು ಚೀಫ್ ಮಿನಿಸ್ಟ್ರು ದುಡ್ಡು ಬೇಕಾದಷ್ಟಿದೆ, ಏನು ಕೊರತೆ ಇಲ್ಲ, ಕೊಡಿ. ಯಾರು ಬೇಡ ಅಂದಿರೋರು ನಿಮ್ಮನ್ನು? ಈಗಲೂ ಕೊಡ್ರಪ್ಪ, ಈಗಲೂ ಕೊಡ್ರಪ್ಪ, ಯಾರು ಬೇಡ ಅಂದಿರೋರು?
ಈಗ ಸಮೀಕ್ಷೆ ಯಾಕೆ ಮಾಡಬೇಕು?
ಸಮೀಕ್ಷೆ ಯಾಕದಕ್ಕೆ? ಏಯ್, ಇನ್ನು ಇಪ್ಪತ್ತು ಲಕ್ಷ ಜನ ಬರಲಿ ಇದ್ರೊಳಗಡೆಗೆ, ಕೊಡ್ತಾ ಇರೋದೆ. ಏ ದುಡ್ಡು ಕೊಳೀತಾ ಇದೆ ಇಲ್ಲಿ,
ಹಣದ ಸಮಸ್ಯೆನೇ ಇಲ್ಲ.
ಕೊಡಿ, ಯಾರು ಬೇಡ ಅಂದವನು? ಫಾರ್ಟಿ ಪರ್ಸೆಂಟ್ ಕತ್ತರಿಸ್ಬಿಡ್ತಾರಂತೆ ಅಲ್ಲಿಂದ, ಇಲ್ಲಿ ಕೊಟ್ಟು ಬಿಡ್ತಾರಂತೆ. ಎಲ್ಲೋಯ್ತು ಫಾರ್ಟಿ ಪರ್ಸೆಂಟ್ ನಿಮ್ಮದು? This is the way. ಈಗ ಅದ್ರ ಆಳ ಅಗಲ ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆಯಂತೆ.
ಹೌದು,
ಆಹಾ, ಜನಕ್ಕೆ ಓಟ್ ಹಾಕಿಸ್ಕೊಳ್ಳೋವಾಗ ನಿಮ್ಗೆ ಆಳ ಅಗಲ ಗೊತ್ತಾಗಲಿಲ್ಲ,
ಈ ಈಗ ಶ್ರೀಮಂತರು ಪಡ್ಕೊಳ್ತಿದ್ದಾರೆ ಅಂತ ದೂರುಗಳು ಬರ್ತಿದೆ.
ಈಗ ಆಳ ಅಗಲ ಗೊತ್ತಾಗ್ತಾ ಇದೆ. ನುಡಿದಂತೆ ನಡೆದಿದ್ದೇವೆ. ನಿಮ್ಮ ನುಡಿಗೂ ನಡೆಗೂ ಗೊತ್ತಾಗತ್ತೆ ಮುಂದೆ ನಿಮ್ಮ ಬಣ್ಣ ಏನು ಅಂತ.
ಇದು ಎಲ್ಲಿ?
ಮೋಸ್ಟ್ ರಿಡಿಕ್ಯುಲಸ್, ಎಕನಾಮಿಕಲಿ ಸೂಯಿಸೈಡಲ್ ಅಂತ ಗೊತ್ತಿದ್ರು ಆಟ ಆಡ್ಕೊಂಡು ಬಂದು ಈಗ ಜೋಕ್ ಮಾಡಿ ತಮಾಷೆ ಮಾಡ್ತೀರ, ಸಬೂಬುಗಳನ್ನು ಹುಡುಕೊಂಡು ಬಚಾವಾಗಕ್ಕೆ. ಹದಿನೈದು ಬಜೆಟನ್ನು ಇಟ್ಟಂತ ಸಿದ್ದರಾಮಯ್ಯನವ್ರಿಗೆ ಅರ್ಥವಾಗ್ಲಿಲ್ವೇನು ಇದರ ಪರಿಣಾಮ ಏನಾಗತ್ತೆ ಅನ್ನೋದು? ಯಾಕೆ ಹಾಳಾಗಲ್ಲ ಅರ್ಥ ಆಗ್ಲಿಲ್ಲ? ನನಗೆ ಅರ್ಥ ಆಗ್ಲಿಲ್ಲಪ್ಪ. ಶ್ರೀ ಸಾಮಾನ್ಯ ಆರ್ಟ್ಸ್ ಡಿಗ್ರಿ ಹೋಲ್ಡರ್ ನಾನು.
ಹ್ಞೂ
ನಾನೇನು B B A, B B M, M B A, M ಅದೇನು ಡಬಲ್ ಎಮ್ ಎ ಯಾವುದೋ ಒಂದು ಇಲ್ಲ ನನ್ನ ಹತ್ರ. ಸಿಂಪಲ್ ಡಿಗ್ರಿ ಆರ್ಟ್ಸ್ ನಂದು. ನನಗೆ ಅರ್ಥ ಆಗಲಿಲ್ಲಪ್ಪ ಆರ್ಥಿಕ ಇದು. ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಗಬೇಕಿತ್ತಲ್ಲ, ಹದಿನೈದು ಬಜೆಟ್, ಹದಿನಾಲ್ಕು ಬಜೆಟ್, ಹದಿಮೂರು ಬಜೆಟ್ ಇಟ್ಟವ್ರಿಗೆ ಇದರ ಪರಿಣಾಮ ಏನಾಗುತ್ತೆ ಅಂತ. ಕಾಮನ್ ಸೆನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ತಾನೇ ಇದು.
ಹಾಂ
ಇಷ್ಟು ಜನ ಇದ್ದಾರೆ, ಇಷ್ಟು ದುಡ್ಡು ಹೋಗುತ್ತೆ ಅಂತ ಜ್ಞಾನ ಇರಲಿಲ್ವ ಅವಾಗ? ಆಯಿತು, ಮಾಡಿ ಮಾಡಿ, ಈಗಲೂ ಮಾಡಿ. ಮಾಡಬೇಡಿ, ನುಡಿದಂತೆ ನಡೆದ ದಾರಿ ತಪ್ಪಿದ ಮಗ ಆಗ್ಬಿಡ್ತೀರಿ, ದೋಖಾ ಸರ್ಕಾರ ಅನ್ಸ್ಕೊಂಡ್ಬಿಡ್ತೀರಿ, ಜನ ಮೋಸಗಾರರು ಅನ್ಕೊಂಡ್ಬಿಡ್ತಾರೆ.
ಹೌದು,
ಬೇಡ, ಮಾಡಬೇಡಿ, ಕಂಟಿನ್ಯೂ ಮಾಡಿ,
ಇದು ನಿಮ್ಮ ಪಕ್ಷದ ಬದ್ಧತೆ.
ಇಂಪ್ರೂವ್ ಮಾಡ್ರಿ ಇದನ್ನ. ಟೂ ತೌಸಂಡ್ ತ್ರೀ ತೌಸಂಡ್ ಮಾಡ್ರಿ.
ಹ್ಞೂ
ಹತ್ತು ಕೆ ಜಿ ಅಕ್ಕಿಯನ್ನ ಅಂತ ಸಿದ್ದರಾಮಯ್ಯ ಹೇಳ್ತಿದ್ರಲ್ಲ, ಹನ್ನೆರಡು ಮಾಡ್ರಿ.
ಎಲ್ಲಿ ಐದಲ್ವ ಕೊಡ್ತಿರೋದು ಸರ್?
ಇಲ್ಲಿ ಇನ್ನು ಐದಕ್ಕೆ ಕಾಸು ಕೊಡ್ತೀವಿ ಅಂತೀರಲ್ಲ, ಈಗ ಅದಕ್ಕೆ ಅದನ್ನು ಏಳು ಮಾಡ್ರಿ, ಬಿಡಬೇಡಿ, ಏಳು ಮಾಡಿ.
ಹೌದು,
ಆಮೇಲೆ ಬಸ್ಸು ಅದು ಎ ಸಿ, ಏ ಎ ಸಿನೂ ನಾಳೆಯಿಂದ ಎ ಸಿನೂ ಹಾಕ್ರಿ, ಹಾಕ್ರಿ.
ಬರೀ
ಬಡವರಿಗೋಸ್ಕರ ಇರುವ ಸರ್ಕಾರ ಅಂತ ಹೇಳ್ಬಿಟ್ಟು ಹಾಕ್ರಿ ಹೇಳ್ತೀನಿ.
ಬರೀ ಮಹಿಳೆಯರಿಗೆ ಯಾಕೆ, ಪುರುಷರಿಗೂ ಕೊಟ್ಬಿಡಿ
ಮಹಿಳೆಯರಿಗೆ ಯಾಕೆ, ಗಂಡಸರಿಗೂ ಕೊಡ್ರಿ.
ಹೋಗ್ಲಿ.
ಉಡಾಫೆ ಮತ್ತು ಮತ ಬ್ಯಾಂಕ್ಗಳ ಲೆಕ್ಕಾಚಾರಕ್ಕೆ ಚುನಾವಣೆಗೋಸ್ಕರ ಮೂರು ಮೊಳ ನೇಯ್ದು ಬಿಟ್ಟು ಹಾಕ್ಕೊಂಡ್ರೆ ಹೀಗೆ ಆಗೋದು.